ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಈಗ ನಾನು ಏನು ಹೇಳತ್ತೀನಿ ಅಂದ್ರೆ, ಮಾರ್ಚಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಸೆಕೆಂಡ್ ಇಯರ್ ತನಕ ಎಕ್ಸಾಮ್ ಐತಿ. ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಬರೋಕೆ ಪೋಷಕರಾದವರು ಎಷ್ಟು ಹೆಲ್ಪ್ ಮಾಡಬೇಕು, ಅವ್ರಿಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋದು ನೋಡೋಣ್ರಿ. ಅಂದ್ರೆ ಎಕ್ಸಾಮ್ ಅಂದ ತಕ್ಷಣ ಫಸ್ಟ್ ಪೇರೆಂಟ್ಸ್ ಮಾಡೋದು ಏನಂದ್ರೆ ಭಯ ಅನ್ನೋದು ಹುಟ್ಟಿಸ್ಬಿಡ್ತೀವಿ ಮಕ್ಕಳಿಗೆ. ಹೆಂಗಂದ್ರೆ ಎಕ್ಸಾಮ್ ಐತಿ ಪ್ರಾಕ್ಟೀಸ್ ಮಾಡಿರಿ, ಎಕ್ಸಾಮ್ ಐತಿ ಪ್ರಾಕ್ಟೀಸ್ ಮಾಡಿರಿ ಅಂತೇಳಿ ಆ ಭಯನ ನಾವು ಮೊದಲು ಮಕ್ಕಳಲ್ಲಿ ಏನು ಮಾಡಬೇಕು, ಅದನ್ನು ತೆಗೆದು ಹಾಕಬೇಕು. ಯಾಕಂದ್ರೆ ನಾವು ಹೇಳೋ ಸಿಚುವೇಶನ್ ಎಕ್ಸಾಮ್ ಅನ್ನೋದು ಹೆಂಗಂದ್ರೆ ಒಂದು ಯುದ್ಧ ಐತಿ ಅನ್ನೋ ಥರ ನಾವು ಮಕ್ಳಿಗೆ ಏನು ಮಾಡಿಬಿಡ್ತೀವಿ, ಭಯ ಹುಟ್ಟಿಸ್ಬಿಡ್ತೀವಿ. ಅದಕ್ಕೆ ಆ ರೀತಿ ತೆಗೆದು ನಾವು ಏನು ಮಾಡಬೇಕು, ಒಂದು ಯುದ್ಧಕ್ಕೆ ಹೋಗ್ಬೇಕಂದ್ರೂ ಅವರು ಪ್ರಾಕ್ಟೀಸ್ ಮಾಡೇ ಯುದ್ಧಕ್ಕೆ ಹೋದಾಗ ಸಕ್ಸಸ್ ಆಗಿರ್ತಾರೆ. ಅದೇ ರೀತಿ ನಾವು ಎಕ್ಸಾಮ್ಗೂ ಏನು ಮಾಡಬೇಕು, ಪೇರೆಂಟ್ಸ್ ಆದವರು ಮಕ್ಕಳಿಗೆ ಪ್ರಾಕ್ಟೀಸ್ನ ಮಾಡಿಸ್ಬೇಕು. ಅದು ಯಾವ ರೀತಿ ಅಂದ್ರೆ, ಇನ್ನೊಂದು ಅವರಿಗೆ ನೆಗೆಟಿವ್ ಥಿಂಕ್ ಮಾಡೋಕ್ಕಿಂತ ಪಾಸಿಟಿವ್ನ ನಾವು ಅವರಿಗೆ ಹೇಳಬೇಕಾಗತ್ತೆ. ಹೆಂಗಂದ್ರೆ ನಿಂಗೆ ಆಗುತ್ತೆ ಮಾಡು, ಈ ಥರ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಮಕ್ಕಳ ಹೆಸರು ಹೇಳೋದು, ಈ ರೀತಿ ನೀನು ಪ್ರಾಕ್ಟೀಸ್ ಮಾಡು ಅಂತ ಆ ರೀತಿ ಪಾಸಿಟಿವ್ ಅವರಿಗೆ ನಾವು ಹೇಳ್ಕೊಡ್ಬೇಕು. ಬಿಟ್ಟು ನೆಗೆಟಿವ್ ಹೇಳಬಾರ್ದು, ನಿನ್ಗೆ ಆಗಂಗಿಲ್ಲ, ನಿನ್ನ ಕೈಲಿ ಮಾಡೋಕ್ಕೂ ಆಗೋದಿಲ್ಲ, ಆ ಥರ ಎಲ್ಲ ಮಕ್ಕಳಿಗೇನು ತಲೆಯಾಗ ಹಾಕಬಾರ್ದು. ಇನ್ನೊಂದು ಹೆಂಗಂದ್ರೆ ಒಂದು ಟೈಮ್ ಟೇಬಲ್ ಅಂತ ನಾವು ಮಕ್ಕಳಿಗೆ ಸೆಟ್ ಮಾಡಿಕೊಡ್ಬೇಕು. ಯಾವ ರೀತಿ ಅಂದ್ರೆ ಬೆಳಗ್ಗೆ ಎಷ್ಟು ಸ್ಕೂಲಿಗೂ ಟೈಮ್ ಇರುತ್ತೆ, ಆ ಟೈಮ್ ಪ್ರಕಾರ ನೋಡಿಕೊಂಡು ಮಕ್ಕಳಿಗೆ ಒಂದು ಟೈಮ್ ಟೇಬಲ್ ಅಂತ ಹಾಕಿಕೊಟ್ಟು ಅವರಿಗೆ ಬೆಳಗ್ಗೆಗೂ ಸಾಯಂಕಾಲಕ್ಕೂ ಪ್ರಾಕ್ಟೀಸ್ ಮಾಡೋಕ್ಕಂತ ಕೊಡಬೇಕು. ಮತ್ತು ಹೆಂಗಂದ್ರೆ ಈ ಪ್ರಾಕ್ಟೀಸ್ ಮಾಡಿರ್ತಾರೆ, ಒಂದು ಲೆಸನ್ ಎಕ್ಸಾಮ್ ಒಂದು ಲೆಸನ್ ಓದಿರ್ತಾರೆ, ಆ ಲೆಸನ್ ಮೇಲೆ ಅವರಿಗೆ ಪಾಯಿಂಟ್ಸ್ ಬರೀರಿ ಮತ್ತು ವಾಪಸ್ಸು ಅದನ್ನು ನಾವು ಆ ಪಾಯಿಂಟ್ಸ್ ಬರೆದಿರೋದ್ರ ಮೇಲೆ ಒಂದಿಷ್ಟು ಕ್ವಶನ್ ತೆಗೆದು ಕೊಡೋದಾಗಲಿ, ಇಲ್ಲಿಗೆ ವಾಪಸ್ಸು ಅವು ಪಾಯಿಂಟ್ಸ್ ಬರೆದಿರೋದನ್ನು ಕೇಳೋದಾಗಲಿ, ಈ ಥರ ನಾವು ಪೇರೆಂಟ್ಸ್ ಆದವ್ರು ಏನು ಮಾಡಬೇಕು, ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು. ಮತ್ತು ಇನ್ನೊಂದು ಏನಂದ್ರೆ ಸ್ವಲ್ಪ ಬೆಳಗಿನ ಜಾವ ನಾವು ಓದ್ಸಕ್ಕಂತ ಸ್ವಲ್ಪ ಎಬ್ಬಿಸ್ಬೇಕು ಅವರಿಗೆ. ಆಮೇಲೆ ಅವ್ರನ್ನ ಬೆಳಗಿನ ಜಾವ ಎಬ್ಬಿಸಿ ನಾವು ಅವ್ರ ಪಕ್ಕ ಮಲ್ಕೊಳ್ಳೋದಲ್ಲ, ನಾವು ಒಂದು ಸ್ವಲ್ಪ ಹೊತ್ತು ಅವ್ರ ಪಕ್ಕ ಕೂತ್ಕೊಂಡು ಅವರು ಹೆಂಗೆ ಓದ್ತಾರೆ ಏನು ಅಂತ ಪೇರೆಂಟ್ಸ್ ಆದವರು ನೋಡಬೇಕು. ಇನ್ನೊಂದು ಹೈ ಸ್ಕೋರ್ ಹ್ಯಾಂಗೆ ಮಾಡೋದು ಅಂತ ಅವರಿಗೆ ಹೇಳ್ಕೊಡ್ಬೇಕು. ಆಮೇಲೆ ಹೆಂಗಂದ್ರೆ ಇವಾಗ ಪಾಯಿಂಟ್ಸ್ ಎಲ್ಲ ಬರೆದಿರ್ತೀವಿ, ಅದ್ರೊಳಗೆ 1 ಮಾರ್ಕ್ಸ್ ಕ್ವಶನ್ ತೆಗೆದು ಫಿಲ್ ಇನ್ the blanks ಈ ಥರ ನಾವೇ ಅವರಿಗೆ ಓದ್ತಾ ಅಂಡರ್ಲೈನ್ ಮಾಡ್ಕೊ, ಈ ಥರ ಎಲ್ಲ ಕ್ವಶನ್ಸ್ ಬೀಳ್ಬೋದು ಅಂಥೇಳಿ ಅವರಿಗೆ ತಿಳಿಸ್ಕೊಡ್ಬೇಕು. ಮತ್ತು ಇನ್ನೊಂದು ಹೆಂಗಂದ್ರೆ ಮೊದಲು ಎಕ್ಸಾಮ್ ಹತ್ತತ್ರ ಬಂದಂಗೆ ಈಸಿ ಇರೋ ಸಬ್ಜೆಕ್ಟನ್ನ ಮೊದಲು ಕವರ್ ಮಾಡಿಸ್ಬೇಕು ಅವರಿಗೆ. ಆಮೇಲೆ ಸ್ವಲ್ಪ ಟಫ್ ಇರೋ ಸಬ್ಜೆಕ್ಟ್ನ ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು. ಆವಾಗ ಮಕ್ಳಿಗೆ ಏನಾಗುತ್ತೆ, ನನಗೆ ಆಲ್ರೆಡಿ ಇಷ್ಟು ಸಬ್ಜೆಕ್ಟ್ ಬರುತ್ತೆ, ಇನ್ನು ಟಫ್ ಇರೋ ಅಷ್ಟೇ ಅದಿಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ನನಗೆ ಆಲ್ ಸಬ್ಜೆಕ್ಟು ಬಂದಂಗೆ ಆಗುತ್ತೆ ಅಂತ ಮಕ್ಳಿಗೆ ತಿಳ್ಕೊತಾರೆ. ನಾವು ಫಸ್ಟೇ ಟಫ್ ಇರೋ ಸಬ್ಜೆಕ್ಟ್ ಕೊಟ್ಬಿಟ್ವಿ ಅಂದ್ರೆ ಅವಾಗ ಮಕ್ಳಿಗೆ ಏನಾಗ್ಬಿಡ್ತೈತಿ, ನನಗೇನು ಬರೋದೇ ಇಲ್ಲ ಅಂತ ಅಂದ್ಕೊಂಡು ಬರೋ ವಿಷಯ ಸಕ ಅವರಿಗೆ ಬರದೇ ಇರೋ ಥರ ಆಗುತ್ತೆ. ಹೆಂಗಂದ್ರೆ ಸರಳತೆಯಿಂದ ಕಠಿಣತೆ ಕಡೆಗೆ ಅಂತ ಅದು ನಮ್ಮ ರೂಲ್ಸೇ ಐತಿ. ಆ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಮತ್ತು ಇನ್ನೊಂದು ಹೆಂಗಂದ್ರೆ ಓಲ್ಡ್ ಕ್ವಶನ್ ಪೇಪರ್ನ ಇಟ್ಕೊಂಡು ಅವ್ರಿಗೆ ರೆಫರ್ ಮಾಡಕ್ಕೆ ಕೊಡಬೇಕು. ಓಲ್ಡ್ ಕ್ವಶನ್ ಪೇಪರ್ ಇತ್ತು ಅಂದ್ರೆ ಏನಾಗುತ್ತಂದ್ರೆ ಮಕ್ಕಳಿಗೆ ದಾರಿ ತೋರಿಸ್ದಂಗೆ ಆಗುತ್ತೆ. ಅಂದ್ರೆ ಇದೇ ರೂಟಿಗೆ ಹೋಗ್ರಿ ಅನ್ನಂಗೆ. ಅಂದರೆ ಈ ಒಂದು ಕ್ವಶನ್ ಪೇಪರ್ ಮಾಡೆಲ್ ನೋಡಿದಾಗ ಇದರಲ್ಲಿ ಇಷ್ಟೇ ಫಿಲ್ ಇನ್ the blanks ಬರ್ತಾವೆ, ಈ ಲೆಸನ್ನಲ್ಲಿ ಇಷ್ಟೇ ಕ್ವಶನ್ಸ್ ಬರ್ತಾವೆ, ಈ ಲೆಸನ್ನಲ್ಲಿ ಲಾಂಗ್ ಕ್ವಶನ್ ಇಷ್ಟು ಇರ್ತಾವೆ ಅನ್ನೋದು ಮಕ್ಳಿಗೆ ಏನಾಗುತ್ತೆ, ಓಲ್ಡ್ ಕ್ವಶನ್ ಪೇಪರ್ ನೋಡಿದಾಗ ಅದು ಏನಾಗುತ್ತೆ ಅವರಿಗೆ ಕ್ವಶನ್ ಪೇಪರ್ ಮಾಡಲು ಅರ್ಥ ಆಗುತ್ತೆ. ಆವಾಗ ಮಕ್ಳಿಗೂ ಏನಾಗುತ್ತೆ, ಕ್ವಶನ್ ಪೇಪರ್ ಇತ್ತು ಅಂದ್ರೆ ಈ ರೀತಿ ಬಿಡಿಸ್ಬೋದು ಅಂಥೇಳಿ ಒಂದು ಎರಡು ಮೂರು question paper old question paper ಕೊಡಿಸಿದ್ರೆ ಒಳ್ಳೆಯದು. ಮತ್ತು ಇನ್ನೊಂದು ಹೆಂಗಂದ್ರೆ ಮೊದಲು ನಾವೇನು ಮಾಡಬೇಕು, ಅವರಿಗೆ fill in the blanks, match the following ಮತ್ತು ಆಡ್ ಇನ್ ಒನ್ನು ಈ ಥರ ಏನಿರ್ತವೆ ಅದನ್ನು ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಯಾಕಂದ್ರೆ ಅದ್ರೊಳಗೆ ಡೆಫಿನೆಟ್ಟಾಗಿ ಆನ್ಸರ್ಸ್ ಇರ್ತವೆ, ಹಾಗಾಗಿ ಕ್ವಶನ್ನು ಡೆಫಿನೆಟ್ಟಾಗೆ ಬರ್ತವೆ. ಈಗ ಲಾಂಗ್ ಕ್ವಶನ್ನಲ್ಲಿ ನಾವು 2 ಮಾರ್ಕ್ಸಿನ ಕ್ವಶನಿಗೆ ಅವರು ಒಂದೂವರೆ ಲೈನ್ ಬರೆದ್ರು ಅವ್ರಿಗೆ ಎಷ್ಟು ಬರುತ್ತೆ, 1, 1.5 ಮಾರ್ಕ್ಸ್ ಬರುತ್ತೆ. ಆದರೆ ಇದಕ್ಕೆ ಒಂದೇ ಒಂದು ವಾಕ್ಯದಲ್ಲಿ ಇದ್ರೂ ಆನ್ಸರು ಕ್ವಶನ್ ಮಾರ್ಕ್ಸ್ ಎಷ್ಟು, 1 ಮಾರ್ಕ್ಸ್ ಬಂದಂಗೆ ಆಗುತ್ತೆ. ಅದಕ್ಕೆ ಅವಕರೊಳಗೆ ಯಾವುದು ತಪ್ಪು ಮಾಡಬಾರ್ದು ಅನ್ನಂಗೆ ಅಷ್ಟು ಪರ್ಫೆಕ್ಟಾಗಿ ಮಾಡಿಸಿದ್ರೆ ಆರಾಮ್ಸೆ ಅವರು ಹೈ ಸ್ಕೋರ್ನ ಮಾಡ್ಬೋದು. ಮತ್ತು ಇನ್ನೊಂದು ಹೆಂಗಂದರೆ ಎಕ್ಸಾಮ್ ಸ್ವಲ್ಪ ಫುಡ್ ಬಗ್ಗೆನೂ ಕಾಳಜಿ ವಹಿಸ್ಬೇಕು ಅವರಿಗೆ. ಈಗ ಎಕ್ಸಾಮ್ ಹತ್ತತ್ರ ಬಂದೈತಿ ಅಂದಾಗ ಅವ್ರಿಗೆ ಜಾಸ್ತಿ ಐಸ್ ಕ್ರೀಮು, ಕೋಲ್ಡು ಮತ್ತು ಆಯಿಲ್ ಐಟಮ್ಸು ಕೊಡೋದ್ರಿಂದ ಅವಾಗ ಹುಷಾರು ತಪ್ಪಿದ್ರು ಅವಾಗ ಅವ್ರಿಗೆ ಏನಾಗುತ್ತಂದ್ರೆ ಒಂದು ದಿನ ಓದಿ 4 ದಿನ ಬಿಟ್ಟ ಥರ ಲೆಕ್ಕ ಅನ್ನಂಗೆ ಅನ್ಸುತ್ತೆ. ಅದಕ್ಕೆ ಏನು ಮಾಡ್ಬೇಕು ನಾವು, ಫುಡ್ನಾಗು ಕಂಟ್ರೋಲಿಂದ ಮಾಡಿಸ್ಬೇಕು. ಮತ್ತು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಏನಂದ್ರೆ ಹ್ಯಾಂಡ್ ರೈಟಿಂಗ್. ಎಕ್ಸಾಮ್ ಬರೀತಿರ್ತಾರೆ, ಫಸ್ಟ್ 2 ಪೇಜು ನೀಟಾಗಿ ಬರೆದು ಆಮೇಲೆಲ್ಲ ಏನು ಮಾಡೋದು, ಹೆಂಗೆ ಅವ್ರ ಮನ್ಸಿಗೆ ಬರುತ್ತೆ ಆ ಥರ ಉಜ್ಕೊಂಡು ಹೋಗ್ಬಿಡೋದು. ಆ ರೀತಿ ಏನು ಮಾಡಬಾರ್ದು. ಯಾಕಂದರೆ ಹ್ಯಾಂಡ್ ರೈಟಿಂಗೇ ಮೊದಲ ಇಂಪಾರ್ಟೆಂಟು. ಫಸ್ಟ್ ನಮ್ಗೆ ಆನ್ಸರ್ ಶೀಟ್ ನೋಡಿದ ತಕ್ಷಣ ಟೀಚರ್ಸಿಗೆ ಗೊತ್ತಾಗ್ಬಿಡುತ್ತೆ ಯಾವ ಮಕ್ಕಳ IQ ಎಷ್ಟೈತಿ ಅಂಥೇಳಿ. ಅದಕ್ಕೆ ಎಷ್ಟು ಆನ್ಸರ್ ಶೀಟು ನೀಟಾಗಿರುತ್ತೆ ಅದ್ರ ಮೇಲೇ ನಮ್ಗೆ ಆಯಾ ಮಕ್ಕಳದ್ದು ಎವ್ರೇಜ್ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಏನು ಮಾಡ್ಬೇಕು ನಾವು ಅಂದ್ರೆ ಫಸ್ಟ್ ಹ್ಯಾಂಡ್ ರೈಟಿಂಗು ನಮ್ಮ ನಮ್ಮ ಮಕ್ಳ ಹ್ಯಾಂಡ್ ರೈಟಿಂಗ್ ನಮ್ಗೆ ಗೊತ್ತಿರ್ತದೆ, ಆ ಮಕ್ಳ ಹ್ಯಾಂಡ್ ರೈಟಿಂಗ್ನ ಇಂಪ್ರೂವ್ಮೆಂಟ್ ಮಾಡೋಕೆ ನೋಡಬೇಕು. ಯಾಕಂದರೆ ಹಿಂಗೆ ಬರೆದ್ರೆ ಇದೇ ಥರ ಪಾಯಿಂಟ್ಸ್ ಹಾಕಿ ಈ ಥರ ಬರೀರಿ, ಮತ್ತು ಪದೇ ಪದೇ ಗೀಚ್ ಹಾಕೋದು, ಪದೇ ಪದೇ ಎರೇಸ್ ಮಾಡೋದು ಈ ಥರ ಮಾಡಿಸ್ಬಾರ್ದು. ಅವಾಗ ಏನಾಗುತ್ತೆ, ಆನ್ಸರ್ ಶೀಟ್ ಗಲೀಜು ಐತಿ ಅಂದಾಗ ಮಕ್ಕಳ ಮೆಂಟಲ್ ಎಬಿಲಿಟಿ ಇಷ್ಟೇ ಐತಿ ಅನ್ನೋದು ಟೀಚರ್ಸ್ ಆದವ್ರಿಗೆ ಏನಾಗ್ಬಿಡುತ್ತೆ, ಗೊತ್ತಾದಂಗೆ ಆಗುತ್ತೆ.
ಮತ್ತು ಇನ್ನೊಂದು ಕ್ವಶನ್ ಪೇಪರ್ ತೊಗೊಂಡಿರ್ತಾರಲ್ಲ, ಕ್ವಶನ್ ಪೇಪರ್ನ ಹೆಂಗೆ ಮಾಡೋಣ, ಫಸ್ಟ್ ನೀಟಾಗಿ ಓದ್ಬೇಕು. ಆ ಕ್ವಶನ್ ಪೇಪರ್ ಬಂದ ತಕ್ಷಣನೇ, ಕ್ವಶನ್ ಪೇಪರ್ ಕೊಟ್ಟ ತಕ್ಷಣನೇ ಬರೀವಂಗೆ ಇರಬಾರ್ದು. ಯಾಕಂದ್ರೆ ಬರುತ್ತಾರೋ ಕಾನ್ಫಿಡೆನ್ಸ್ ಒಳಗೆ ರಾಂಗ್ ಬರೆದ್ರು ಅದು ಸ್ಕೋರ್ ಆಗಂಗಿಲ್ಲ. ಅದಕ್ಕೆ ಫಸ್ಟ್ ಏನು ಮಾಡಬೇಕು, ಕ್ವಶನ್ ಪೇಪರ್ನ ನೀಟಾಗಿ ಓದ್ಕೊತ ಹೇಳಬೇಕು. ನೀಟಾಗಿ ಓದ್ಕೊಂಡ್ಮೇಲೆ ಅವ್ರಿಗೇನು ನನಗೆಲ್ಲ ಆನ್ಸರ್ ಬರ್ತಾವು ಅನ್ನೋ ಡೆಫಿನಿಟ್ ಇರೋ ಮಾತ್ರ ಆ ಆನ್ಸರಿಗೆ ಅವ್ರು ಏನು ಮಾಡಬೇಕು, ಟಚ್ ಮಾಡಬೇಕು. ತದನಂತರ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಮ್ಗೆ ಕನ್ಫ್ಯೂಸ್ ಐತಿ ಅನ್ನೋ ಕ್ವಶನಿಗೆ ಅವಾಗ ಏನು ಮಾಡಬೇಕು, ಆ ಕ್ವಶನಿಗೆ ಆನ್ಸರ್ನ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲನೂ ಇಂಪಾರ್ಟೆಂಟ್. ಈಗ ಹ್ಯಾಂಡ್ ರೈಟಿಂಗ್ ಹೇಳಿದೆ ನಾನು, ಎಲ್ಲರೂ ಎಲ್ಲ ರೆಡಿಯಾಗಿ ತಲೆನೇ ಬಾಚ್ಕೊಂಡಿಲ್ಲ ಅಂದ್ರೆ ಹೆಂಗೆ ಕಾಣ್ತಾರೆ, ಆನ್ಸರ್ ಶೀಟು ಅದೇ ರೀತಿ ಕಾಣುತ್ತೆ. ಎಲ್ಲ ಓದಿರ್ತಾರೆ, ಹ್ಯಾಂಡ್ ರೈಟಿಂಗೇ ಚೆನ್ನಾಗಿಲ್ಲ ಅಂದಾಗ ಏನಾಗುತ್ತೆ, ಆನ್ಸರ್ ಪೇಪರು ಬರೆದು ಚೆಕ್ ಮಾಡೋರ್ಗೆ ಏನು ಅನ್ನಿಸ್ಬಿಡ್ತೈತಿ, ಎಲ್ಲ ತಿದ್ದಿ ತಿದ್ದಿ ಚೆಕ್ ಮಾಡೋದ್ರಾಗ ಅವ್ರಿಗೆ ಏನಾಗ್ಬಿಡ್ತೈತಿ, ತಮ್ಗೆ ಎಷ್ಟು ಬೇಕು ಅಷ್ಟು ಮಾರ್ಕ್ಸ್ ಕೊಟ್ಟಂಗೆ ಆಗಿರ್ತೈತಿ. ಅದಕ್ಕೆ ನೀಟಾಗಿ ಬರೆದ್ರು ಅಂದ್ರೆ ಅವರಿಗೂ ಏನಾಗುತ್ತೆ, ಎಷ್ಟು ನೀಟಾಗಿ ಬರ್ದಾರ ಅಂದ್ರೆ ಅಷ್ಟು ಮಕ್ಕಳು ಜಾಣ್ರಿದಾರ ಅನ್ನೋದು ಚೆಕ್ ಮಾಡೋರ್ಗೂ ಏನಾಗುತ್ತೆ, ನೀಟಾಗಿ ನೋಡ್ಬಿಟ್ಟು ಚೆಕ್ ಮಾಡಬೇಕು. ಏನು ಎಲ್ಲಿ ಮಿಸ್ಟೇಕ್ ಐತೆ ಅಲ್ಲಷ್ಟೇ ಮಾರ್ಕ್ಸ್ ಕಟ್ ಮಾಡಬೇಕು ಅನ್ನೋದು ಅವ್ರ ತಲೆಯಾಗೂ ಬಂದಂಗೆ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಪದೇ ಪದೇ ಅವರೇ ಮಾರ್ಕ್ಸ್ನ ಕಟ್ ಮಾಡ್ಕೊಂಡು ಹೋದಂಗೆ ಆಗ್ಬಿಡುತ್ತೆ.